ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಜ್ಞಾನಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ.
ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಜನಮೇಜಯ ಉವಾಚ ಅಸ್ತಹೇತೋರ್ಗತೆ ಪಾರ್ಥೆ ಶಕ್ರಲೋಕಂ ಮಹಾತ್ಮನಿ ಯುಧಿಷ್ಠಿರ ಪ್ರಭೃತಯಃ ಕಿಂ ಅಕುರ್ವತ ಪಾಂಡವಾಃ. ಅರ್ಜುನ ಅಸ್ತ್ರವನ್ನು ಪಡೆಯುವುದಕ್ಕಾಗಿ ಸ್ವರ್ಗಕ್ಕೆ ಹೋದ. ಸ್ವರ್ಗಕ್ಕೆ ಹೋದ ನಂತರ ಪಾಂಡವರ ಅವಸ್ಥೆ ಹೇಗಿತ್ತು ಸ್ವಲ್ಪ ನಮಗೆ ವಿಸ್ತಾರವಾಗಿ ತಿಳಿಸಿಕೊಡಿ ಅಂತ ಪ್ರಾರ್ಥನೆಯನ್ನು ಮಾಡಿದ ಜನಮೇಜಯ ರಾಜ. ಆಗ ವೈಶಂಪಾಯನರು ಹೇಳ್ತಾ ಇದ್ದಾರೆ, ಅಸ್ತ್ರಹೇತೋರ್ಗತೆ ಪಾರ್ಥೆ ಶಕ್ರಲೋಕಂ ಮಹಾತ್ಮನಿ ನೆವಸನ್ ಕೃಷ್ಣಯಾ ಸಾರ್ಧಂ ಕಾಮ್ಯಕೆ ಭರತರ್ಷಭಾಃ. ಕಾಮ್ಯಕವನದೊಳಗೆ ದ್ರೌಪದಿಯಿಂದ ಸಹಿತರಾಗಿ ಪಾಂಡವರೆಲ್ಲರೂ ವೈಭವದಿಂದ ಜೀವನವನ್ನು ಮಾಡ್ತಾ ಇರುವಾಗ ಒಂದು ದಿನ ಏಕಾಂತದಲ್ಲಿದ್ದಾರೆ. ಧರ್ಮರಾಜ, ಭೀಮ, ನಕುಲ ಸಹದೇವರು ಹಾಗೂ ದ್ರೌಪದಿ ಐದು ಜನ ಮಾತ್ರ ಇದ್ದಾರೆ. ಆ ಪ್ರಸಂಗದೊಳಗೆ ದುಃಖಾರ್ಥ ಭರತಶ್ರೇಷ್ಠ ನಿಷೇಧ ಸಹ ಕೃಷ್ಣಯ. ಒಮ್ಮೆಲಿಗೆ ಸ್ವಲ್ಪ ದುಃಖ ಉಕ್ಕಿ ಬಂತು. ಏನು ನಮ್ಮಂಥವರಿಗೆ ಈ ತರಹದ ಕಷ್ಟಗಳು ಬಂತು, ಜೊತೆಗೆ ಅರ್ಜುನನೂ ಇಲ್ಲ ಅಂತ ಅರ್ಜುನನ ನೆನಪಾಗಿ ದುಃಖ ಉಮ್ಮಳಿಸಿತು. ಧನಂಜಯಂ ಶೋಚಮಾನಾಹ ಸಾಶ್ರುಕಂಠ ಸುದುಃಖಿತಾಹ. ಧನಂಜಯನನ್ನು ನೆನೆಸಿ ಕಂಠ ಗದ್ಗದಿತವಾಗಿದೆ ಎಲ್ಲರದು. ಒಂದು ಕಡೆಗೆ ರಾಜ್ಯವಿಲ್ಲ, ಇನ್ನೊಂದು ಕಡೆಗೆ ಅರ್ಜುನ ಇಲ್ಲ, ಬಹಳ ಒದ್ದಾಡ್ತಾ ಇದ್ದ. ಅಥ ಭೀಮೋ ಮಹಾಬಾಹುರ್ ಯುಧಿಷ್ಠಿರಂ ಅಭಾಷತ ನಿಷೇಧಾತ್ತೇ ಮಹಾರಾಜ ಗತೋಸೋ ಭರತರ್ಷಭ. ಧರ್ಮರಾಜ, ನಿನಗೆ ದುಃಖವಾಗ್ತಾ ಇರೋದು ಎರಡರಿಂದ, ಒಂದು ರಾಜ್ಯವಿಲ್ಲ, ಇನ್ನೊಂದು ಅರ್ಜುನನಿಲ್ಲ. ಅರ್ಜುನ ಈಗ ನಿನ್ನ ಆದೇಶದ ಮೇರೆಗೇನೆ ತಪಸ್ಸಿಗೆ ಹೋಗಿದ್ದಾನಲ್ಲ, ಯಾಕೆ ದುಃಖವನ್ನು ಪಡುವುದು? ಅರ್ಜುನ ಪಾಂಡುಪುತ್ರಾಣಾಂ ಯಸ್ಮಿನ್ ಪ್ರಾಣಃ ಪ್ರತಿಷ್ಠಿತಾಃ ಯಸ್ಮಿನ್ ವಿನಷ್ಟೇ ಪಾಂಚಾಲಃ ಸಹ ಪುತ್ರೈಸ್ತಥಾ ವಯಂ. ಅರ್ಜುನನಲ್ಲಿ ಪಂಚ ಪಾಂಡವರು ತಮ್ಮ ತಮ್ಮ ಜೀವವನ್ನು ಇಟ್ಟಿದ್ದಾರಲ್ವಾ ಅಣ್ಣ, ಅರ್ಜುನ ಇವನು ವಿನಷ್ಟನಾದ ಅಂತಾದರೆ ಪಾಂಚಾಲರೂ ಇಲ್ಲ, ನಾವು ಇಲ್ಲಲ್ಲ. ಸಾತ್ಯಕಿರ ವಾಸುದೇವಶ್ಚ ವಿನಶ್ಯೇಯುರ್ನ ಸಂಶಯ. ಸಾತ್ಯಕಿ ವಾಸುದೇವರು ಇರುವುದಿಲ್ಲ. ಭೀಮ ಮಹಾಭಾರತ ಬಹಳ ವಿಚಿತ್ರ, ಒಮ್ಮೆಲೆಗೆ ಹೇಗೆ ಹೋಗುತ್ತೋ ಗೊತ್ತಾಗುವುದಿಲ್ಲ. ಸರಿಯಾಗಿ ಶ್ರೀಮದಾಚಾರ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಮಹಾಭಾರತವನ್ನು ಸಿದ್ಧ ಮಾಡಿಕೊಂಡಿದ್ದರೆ ಮಾತ್ರ ಸಾಧ್ಯವಿದೆ. ಭೀಮ ಹೇಳ್ತಾ ಇದ್ದ, ಭೀಮನ ಬಾಯಿಯೊಳಗೆ ಬರ್ತಾ ಇದೆ ಏನಂತು ಅಂತಂದ್ರೆ, ಅರ್ಜುನವಿಲ್ಲ ಅಂತಾದ್ರೆ ನಾವ್ಯಾರೂ ಇಲ್ಲ, ನಾವ್ಯಾರೂ ಇಲ್ಲ ಅಂತಂದ್ರೆ ಭೀಮನನ್ನು ಬಿಟ್ಟು ಉಳಿದವರು ಯಾರಿಲ್ಲ ಸತ್ಯ. ಅರ್ಜುನವಿಲ್ಲ ಅಂತಾದ್ರೆ ಕೃಷ್ಣನೂ ಉಳಿಯೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಸಾಧ್ಯನೇ ಇಲ್ಲ, ಅಸಾಧ್ಯದ ಮಾತು. ಆದರೆ ಧರ್ಮರಾಜನಿಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಡುವುದಕ್ಕಾಗಿ ಹಾಗೆ ಹೇಳ್ತಾ ಇದ್ದಾನೆ ಇಷ್ಟೇ ಹೊರತು. ಯಸ್ಯ ಬಾಹು ಸಮಾಶ್ರಿತ್ಯ ವಯಂ ಸರ್ವೇ ಮಹಾತ್ಮನಃ. ಯಾವ ಅರ್ಜುನನ ಬಾಹುಗಳನ್ನು ಸಮಾಶ್ರಯಿಸಿಕೊಂಡೇನೆ ನಾವು ಇವತ್ತು ಮಹಾತ್ಮರಾಗಿದ್ದೇವೆ, ಮುಂದೆ ಯುದ್ಧದೊಳಗೆ ನಾವು ಗೆದ್ದು ತೀರ್ತೇವೆ ಎಂಬುದಾಗಿ ನಿಶ್ಚಿತವಿದೆ. ಅಂತಹ ಅರ್ಜುನನನ್ನು ನೀನು ಇವತ್ತೇ ತಪಸ್ಸಿಗಾಗಿ ಕೊಟ್ಟು ಕಳಿಸಿದ್ದೀಯಾ. ಮಯಾ ಸಹ ಕೃಷ್ಣೇನ ಹತ್ವಾ ಕರ್ಣ ಮುಖಾನ್ ಪರಾನ್. ಈಗ ನೋಡಿ, ನಾನೊಂದು ಮಾತು ಹೇಳ್ತೇನೆ, ನಿನಗೆ ಅರ್ಜುನನ ಮೇಲೆ ತುಂಬ ಭರವಸೆ, ಆದ್ದರಿಂದಾಗಿ ನಿನಗೆ ದುಃಖವಾಗ್ತಾ ಇದೆ. ನಾನು ಹೇಳ್ತಾ ಇದ್ದೇನೆ, ಇವತ್ತು ನನಗೆ ನೀನು ಅನುಮತಿಯನ್ನು ಕೊಡು, ನಾನು ಈ ಎಲ್ಲ ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡಿ ರಾಜ್ಯವನ್ನು ನಾನು ನಿನ್ನ ಕಾಲಿಗೆ ಹಾಕ್ತೇನೆ. ಕ್ಷಾತ್ರಂ ಧರ್ಮ ಮಹಾರಾಜ ತ್ವಮೇಕ್ಷುತುಂ ಅರ್ಹಸಿ ನಹಿ ಧರ್ಮೋ ಮಹಾರಾಜ ಕ್ಷತ್ರಿಯಸ್ಯ ವನಾಶ್ರಯ. ಧರ್ಮರಾಜ, ನೀನು ಧರ್ಮದಲ್ಲಿ ಆಸಕ್ತಿ ಅಭಿರುಚಿ ಉಳ್ಳವನು. ಹೀಗಿರುವಾಗ ಕ್ಷಾತ್ರ ಧರ್ಮ ವನದಲ್ಲಿ ಇರಬೇಕು, ವನವಾಸವನ್ನು ಮಾಡಬೇಕು ಎಂಬುದಾಗಿ ಯಾರಪ್ಪ ಹೇಳಿದಾನೆ? ಅಂದಮೇಲೆ ನೀನು ಧರ್ಮವನ್ನು ಬಿಡ್ತಾ ಇದ್ದೀಯ ತಾನೆ. ರಾಜ್ಯಮೇವ ಪರಂ ಧರ್ಮ ಕ್ಷತ್ರಿಯಸ್ಯ ವಿದುರ್ಬುಧಾಹ. ರಾಜ್ಯದವನ್ನು ಆಳುವುದು, ದುಷ್ಟರನ್ನು ನಿಗ್ರಹ ಮಾಡುವುದು, ಶಿಷ್ಟರನ್ನು ರಕ್ಷಣೆಯನ್ನು ಮಾಡುವುದು, ಇದೇನೇ ಕ್ಷತ್ರಿಯರ ಪರಮೋಚ್ಚವಾಗಿರ್ತಕ್ಕಂಥ ಧರ್ಮವಲ್ವಾ ಮಹಾರಾಜ? ಪ್ರಾಗ್ದ್ವಾದಶ ಸಮಾರಾಜಂ ಧಾರ್ತರಾಷ್ಟ್ರಾನ್ ನಿಹನ್ಮಹಿ ನಿವರ್ತ್ಯ ಚ ವನಾತ್ ಪಾರ್ಥಂ ಆನಯ್ಯ ಚ ಜನಾರ್ದನಂ. ಹನ್ನೆರಡು ವರ್ಷಗಳ ಪೂರ್ವದೊಳಗೇನೆ ನಾನು ಸಮಗ್ರವಾದ ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡಿ ಹಾಕ್ತೇನೆ, ನನಗೆ ನಿನ್ನ ಅನುಮತಿಯನ್ನು ಕೊಡ್ತೀಯಾ? ಸರ್ವಾನ್ ಅಹಂ ಹನಿಷ್ಯಾಮಿ ಧಾರ್ತರಾಷ್ಟ್ರಾನ್ ಸಸೌಬಲಾನ್ ಧೃತ ಧಾರ್ತರಾಷ್ಟ್ರಾನ್ ಅಮುಂ ಲೋಕಂ ಗಮಯಾಮ ವಿಷಾಂಪತೆ. ನೀನೊಬ್ಬ ಪರ್ಮಿಷನ್ ಕೊಟ್ಟರೆ ಸಾಕು, ಧೃತರಾಷ್ಟ್ರನ ಎಲ್ಲ ಮಕ್ಕಳನ್ನು ಸಂಹಾರವನ್ನು ಮಾಡಿ ಈ ಲೋಕದಲ್ಲಿ ಇರುವುದಕ್ಕೆ ಅವರಿಗೆ ಪರ್ಮಿಷನ್ನೇ ಇಲ್ಲ, ಪರಲೋಕದಲ್ಲೇನೆ ಇರುವ ಹಾಗೆ ನಾನು ವ್ಯವಸ್ಥೆಯನ್ನು ಮಾಡಿಕೊಡ್ತೇನೆ ನಾನು.
ರಾಜ್ಯ ಸಿಕ್ಕಾದ ಮೇಲೆ ನಾನಾ ವಿಧವಾದ ಯಜ್ಞ ಯಾಗಗಳನ್ನು ಮಾಡೋಣ, ಬ್ರಾಹ್ಮಣರಿಗೆ ಸತ್ಕಾರವನ್ನು ಮಾಡೋಣ, ಅನ್ನದಾನವನ್ನು ಮಾಡೋಣ. ಎಷ್ಟೆಲ್ಲ ಸಾಧನೆ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ ಗೊತ್ತಾ? ಎಲ್ಲ ಸಾಧನೆಯಿಂದ ನೀನು ವಿಮುಖನಾಗಿದ್ದೀಯಾ, ವಂಚಿತನಾಗಿದ್ದೀಯಾ, ರಾಜ್ಯ ಬೇಡ ಎನ್ನುವಂತ ಹೇಳುವುದಕ್ಕಾಗಿ, ಬೇಡ ಎಂದದ್ದಕ್ಕಾಗಿ. ನಿಕೃತ್ಯ ನಿಕೃತಿ ಪ್ರಜ್ಞ ಹಂತವ್ಯ ಇತಿ ನಿಶ್ಚಯ ನಹಿ ನೈಕೃತಿಕಂ ಹತ್ವ ನಿಕೃತ್ಯ ಪಾಪಮುಚ್ಯತೆ. ಒಂದು ಮಾತು ಕೇಳ್ಕೋ ಅಣ್ಣ, ನಾನು ಹೇಳ್ತೇನೆ, ಮೋಸವನ್ನು ಮೋಸದಿಂದಲೇನೆ ಕೊನೆಗಾಣಿಸಬೇಕು. ಮೋಸವನ್ನು ಮೋಸದಿಂದ ಕೊನೆಗಾಣಿಸದೇ ಇದ್ದರೆ ನಮ್ಮ ಮೋಸವೇನಿದೆ, ನಮ್ಮ ಬುದ್ಧಿವಂತಿಕೆ ಏನಿದೆ, ಇದು ಮಹಾ ಪಾಪಕಾರಿಯಾಗಿ ಬಿಡುತ್ತೆ. ತಥಾ ಭಾರತ ಧರ್ಮೇಶು ಧರ್ಮಜ್ಞೈರಿಹ ದೃಶ್ಯತೆ. ಆದ್ದರಿಂದಾಗಿ ಇದು ನಾನು ಹೇಳುವ ಮಾತಲ್ಲ, ಭಾರತ ಧರ್ಮಜ್ಞೈಹಿ ಹೇಗೆ ಭಾಗವತ ಧರ್ಮಗಳಿವೆ ಹಾಗೆ ಭಾರತದ ಧರ್ಮಗಳೂ ಇವೆ. ಆ ಎಲ್ಲ ಧರ್ಮಗಳಲ್ಲಿ ಧರ್ಮಜ್ಞರಾದ ಭಾರತೋಕ್ತವಾದ ಧರ್ಮಗಳನ್ನು ತಿಳಿದುಕೊಂಡಿರುವ ಯಾವೆಲ್ಲ ಜ್ಞಾನಿಗಳಿದ್ದಾರೆ, ಆ ಜ್ಞಾನಿಗಳು ಹೇಳಿದ್ದಾರೆ. ಕೇಳಿಲ್ಲಿ, ನಾನು ಹೇಳ್ತೇನೆ. ಅಹೋರಾತ್ರಂ ಮಹಾರಾಜ ತುಲ್ಯಂ ಸಂವತ್ಸರೇಣ ತಥೈವ ವೇದವಚನಂ ಶ್ರೂಯತೆ ನಿತ್ಯದಾ ವಿಭೋ. ಒಂದು ಹಗಲು ರಾತ್ರಿ ಕಳೆದರೆ ಒಂದು ವರ್ಷವೆಂಬುದಾಗಿ ಭಾರತ ಧರ್ಮ ಹೇಳುತ್ತೆ. ವೇದದಲ್ಲೂ ಕೂಡ ಈ ಮಾತು ಹೇಳಲ್ಪಟ್ಟಿದೆ. ಸಂವತ್ಸರೋ ಮಹಾರಾಜ ಪೂರ್ಣೋ ಭವತಿ ಕೃಚ್ಛ್ರತಃ. ಒಂದು ವರ್ಷ ಇವತ್ತಿಗೆ ಪೂರ್ಣವಾಗಿದೆ. ಇದರರ್ಥ ನಾವು ಮುನ್ನೂರ ಅರವತ್ತು ವರ್ಷಗಳನ್ನು ನಾವು ವನದಲ್ಲಿ ಕಳೆದಿದ್ದೇವೆ ಅಂತ ಅರ್ಥ. ಈ ಮಾತನ್ನು ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಗಟ್ಟಿಯಾದ ನಿರ್ಣಯವನ್ನು ಮಾಡಿಕೊಡ್ತಾರೆ. ಯದಿ ವೇದ ಪ್ರಮಾಣಂತೆ ದಿವಸಾದೂರ್ಧ್ವಮುಚ್ಯತ ತ್ರಯೋದಶಾದಿತಃ ಕಾಲೋ ಜ್ಞಾಯತಾಂ ಪರನಿಷ್ಠಿತಃ. ವೇದವನ್ನು ನೀನು ಪ್ರಮಾಣ, ವೇದ ಇದು ಧರ್ಮವನ್ನು ಬೋಧನೆಯನ್ನು ಮಾಡುತ್ತೆ ಎಂಬುದಾಗಿ ನೀನು ಗಟ್ಟಿಯಾಗಿ ಒಪ್ಪಿಕೊಳ್ಳೋದಾದರೆ ಇವತ್ತಿಗೆ ಹದಿಮೂರು ವರ್ಷಗಳು ಮುಗಿದು ಹೋಗಿದೆ. ನೀನು ಹೂವನ್ನು ಇವತ್ತು ನಾನು ಹೋಗಿ ಯುದ್ಧ ಮಾಡ್ತೇನೆ. ಕಾಲೋ ದುರ್ಯೋಧನಂ ಹಂತುಂ ಸಾನುಬಂಧರ ನಿಂದಮ ಏಕಾಗ್ರಾಂ ಪೃಥಿವೀಂ ಸರ್ವಾಂ ಪುರಾನ್ ರಾಜಾನ್ ಕರೋತಿ ಸಹ. ಸಮಗ್ರವಾಗಿರ್ತಕ್ಕಂಥ ಭೂಮಿಯನ್ನು ನಿನ್ನ ವಶದೊಳಗೆ ಹಾಕ್ತೇನೆ, ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡಿ ಹಾಕ್ತೇನೆ, ವಿಚಾರವಿಲ್ಲ. ಪ್ರಾಯೇಣ ಅಜ್ಞಾತಚರ್ಯಾಯಾಂ ವಯಂ ಸರ್ವೇ ನಿಪಾತಿತಾಃ. ಏನು ಈಗಾಗಲೇ ನಾವು ಅಜ್ಞಾತಚರ್ಯವನ್ನು ಕೂಡ ನಾವು ಮುಗಿಸಿ ಆಗಿಬಿಟ್ಟಿದೆ. ಯಾಕೆಂದ್ರೆ ನಾವು ಇಷ್ಟು ದಿನ ಇದ್ದಿದ್ದು ಯಾರಿಗೂ ಗೊತ್ತಿಲ್ಲ ಅಲ್ವಾ, ಮುಗಿದೋಯ್ತು, ನಮ್ಮ ನಾವು ಮುಗಿಸಿದ್ದೆ. ಆದ್ದರಿಂದಾಗಿ ರಾಜ ನೀನು ಅನುಮತಿಯನ್ನು ಕೊಡು. ಧರ್ಮರಾಜ ಹೇಳಿದ, ಹನ್ನೆರಡು ವರ್ಷ ಆಗ್ಬೇಕಲ್ಲೋ ಮಹಾರಾಯ, ಹನ್ನೆರಡು ವರ್ಷ ಆಗಿಲ್ಲ ಇನ್ನು, ಹೇಗೆ ಅನುಮತಿಯನ್ನು ಕೊಡ್ಲಿ, ನಾನು ಮಾತು ಕೊಟ್ಟಿದ್ದೇನಲ್ಲ. ಹಾಗಾದ್ರೆ ಧರ್ಮರಾಜ ನೀನು ವನದಲ್ಲಿರು ಹನ್ನೆರಡು ವರ್ಷ.
ನನಗೆ ನೀನು ಅನುಮತಿಯನ್ನು ಕೊಡು, ನಾನು ಹೋಗಿ ಯುದ್ಧ ಮಾಡಿ ಎಲ್ಲರನ್ನು ಸಂಹಾರವನ್ನು ಮಾಡಿ ರಾಜ್ಯ ಕಟ್ಟಿ ರಾಜ್ಯವನ್ನು ಗಟ್ಟಿಯಾಗಿ ಸ್ಥಾಪನೆಯನ್ನು ಮಾಡಿಡ್ತೇನೆ ನಾನು. ಹನ್ನೆರಡು ವರ್ಷಗಳಾದ ಮೇಲೆ ನೀನು ಬಾ ಬೇಕಿದ್ರೆ ರಾಜ್ಯದಲ್ಲಿ ಬಂದಿರು ವಾಸವನ್ನು ಮಾಡು. ಯಾಕೆ ಹೀಗೆ ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ನೀನು ಆ ಹನ್ನೆರಡು ವರ್ಷ ಮಾತು ಕೊಟ್ಟಿದ್ದೇನೆ ಎಂಬುದಾಗಿ ನೀನು ಗಟ್ಟಿಯಾಗಿ ನೀನು ದೃಢವಾಗಿ ನಿಂತಿಯಂತಾದರೆ ಹನ್ನೆರಡು ವರ್ಷ ಹದಿಮೂರು ವರ್ಷಗಳಾದ ಮೇಲೆ ಮತ್ತೆ ನಾವು ರಾಜ್ಯ ಕೇಳಲಿಕ್ಕೆ ಹೋಗಬೇಕು, ಕೊಡುವುದಿಲ್ಲ, ಯುದ್ಧ ಮಾಡಬೇಕು. ಯುದ್ಧ ಮಾಡುವ ಪ್ರಸಂಗದಲ್ಲಿ ನಿನಗೆ ಜೂಜಾಟಕ್ಕೆ ಕರೀತಾರೆ, ನಿನಗೆ ಜೂಜಾಟಕ್ಕೆ ಕರೆದ್ರೆ ನೀನು ಜೂಜಾಟವಲ್ಲೇ ಅಂತೀಯ, ಮತ್ತೆ ಜೂಜಾಟ ಆಡಬೇಕು. ಆ ಜೂಜಾಟದೊಳಗೆ ನಿನ್ನನ್ನು ಸೋಲಿಸ್ತಾರೆ. ಮತ್ತೆ ವನವಾಸ, ಮತ್ತೆ ಅಜ್ಞಾತವಾಸ, ಮತ್ತೆ ಜೂಜಾಟ, ಮತ್ತೆ ವನವಾಸ, ಮತ್ತೆ ಅಜ್ಞಾತವಾಸ, ಮತ್ತೆ ಜೂಜಾಟ. ಹೀಗೆ ನಿನ್ನನ್ನು ಮೋಸ ಮಾಡ್ತಾ ಹೋಗ್ತಾರೆ, ಅನ್ಯಾಯವನ್ನು ಮಾಡ್ತಾ ಹೋಗ್ತಾರೆ. ಈ ಅನ್ಯಾಯಕ್ಕೆ ಪ್ರತಿಭಟನೆಯನ್ನು ಮಾಡುವವರು ಯಾರಿದ್ದಾರೆ? ನಿಕೃತ್ಯ ನಿಗತಿ ಪ್ರಜ್ಞೋ ಹಂತವ್ಯ ಇತಿ ನಿಶ್ಚಯ. ನಾನು ಗಟ್ಟಿಯಾಗಿ ನಿಶ್ಚಯವನ್ನು ಮಾಡಿದ್ದೇನೆ, ಮೋಸಗಾರರನ್ನು ಮೋಸದಿಂದಲೇನೆ ಅವರನ್ನು ತೆಗೆದು ಹಾಕಬೇಕು, ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕು, ಇದು ಗಟ್ಟಿ ನಿಶ್ಚಿತ. ನೀನು ಅನುಮತಿಯನ್ನು ಕೊಡು ನೀನು. ಯಥೈವ ಕಕ್ಷಮುತ್ಸೃಷ್ಟೋ ದಹೇದ್ ಅನಿಲ ಸಾರಥಿ ಅನಿಶ್ಯಾಮತಿ ತಥಾ ಮಂದಂ ಅನುಜಾನಾತು ಮೇ ಭವಾನ್. ನೀನು ಅನುಜ್ಞೆಯನ್ನು ಕೊಡ್ತೀಯಾ ಅಂತ ಇಷ್ಟು ಕೇಳಿದಾಗ, ಏವಂ ಬ್ರುವಾಣಂ ಭೀಮಂ ತು ಧರ್ಮರಾಜೋ ಯುಧಿಷ್ಠಿರಃ ಉವಾಚ ಸಾಂತ್ವಯನ್ ರಾಜ ಮೂರ್ಧ್ನುಪಘ್ರಾಯ ಪಾಂಡವಂ. ಧರ್ಮರಾಜ ಆ ಭೀಮಸೇನ ದೇವರನ್ನು ಗಟ್ಟಿಯಾಗಿ ಬಿಗಿದಪ್ಪಿ ಆಲಿಂಗನವನ್ನು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಎರಡು ಮಾತುಗಳನ್ನು ಹೇಳ್ತಾರೆ. ಅಸಂಶಯಂ ಮಹಾಬಾಹೋ ಹನಿಷ್ಯಸಿ ಸುಯೋಧನಂ ವರ್ಷ ತ್ರಯೋದಶಾದೂರ್ಧಂ ಸಹ ಗಾಂಡೀವ ಧನ್ವನ. ನೀನು ದುರ್ಯೋಧನನನ್ನು ಸಮ್ಮಾನವನ್ನು ಮಾಡಿ ತೀರ್ತೀಯ, ನನಗೆ ಗೊತ್ತು, ನಿಶ್ಚಿತ. ಹದಿಮೂರು ವರ್ಷ ಮುಗಿಯಲಿ, ಅರ್ಜುನ ಬರಲಿ, ಅರ್ಜುನ ನೀವಿಬ್ಬರು ಕೂಡಿ ಚಂಡಾಡಿ ಬಿಡಿ ಕೌರವರನ್ನು, ನಾನು ಅನುಮತಿಯನ್ನು ಕೊಟ್ಟಾಗಿದೆ. ಇವತ್ತು ಬೇಡ, ಇವತ್ತು ಬೇಡ, ನಾನು ಧರ್ಮದಲ್ಲಿ ನಾನು ಬದ್ಧನಾಗಿದ್ದೇನೆ. ಯತ್ವಮಾಭಾಷತೆ ಪ್ರಾಪ್ತ ಕಾಲ ಇತಿ ಪ್ರಭೋ ಅನೃತಂ ನೋತ್ಸಹೇ ವಕ್ತುಂ ನಖ್ಯೇತನ್ಮಯಿ ವಿದ್ಯತೆ. ವೇದವನ್ನು ಒಪ್ಪಿದ್ದೇನೆ, ಎಲ್ಲವನ್ನೂ ನಾನು ಅಂಗೀಕಾರವನ್ನು ಮಾಡಿಕೊಂಡಿದ್ದೇನೆ. ಆದರೆ ಮಾನುಷಿಕವಾದ ಹದಿಮೂರು ವರ್ಷಗಳಲ್ಲಿ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ನಾನು ಮಾತು ಕೊಟ್ಟಿದ್ದೇನೆ. ಅದರಿಂದ ನಾನು ಹೊರಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ, ನಾನು ಸುಳ್ಳು ಮಾತನಾಡುವುದಿಲ್ಲ. ಹಂತ ಅಂತರೇಣಾಪಿ ಕೌಂತೇಯ ನಕೃತಿಂ ಪಾಪನಿಶ್ಚಯಂ ಹಂತ ತ್ವಮಸಿ ದುರ್ಧರ್ಷ ಸಾನುಬಂಧಂ ಸುಯೋಜನಂ ಏವಂ ಬ್ರುವತಿ ಭೀಮಂ ತಂ ಧರ್ಮರಾಜೇ ಯುಧಿಷ್ಠಿರೇ. ಈ ರೀತಿಯಾಗಿ ಭೀಮ ಧರ್ಮರಾಜರ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಂವಾದ ನಡೀತಾ ಇರುವಾಗ ಅಲ್ಲಿ ಬೃಹದಶ್ವ ಎನ್ನುವಂಥ ಋಷಿಗಳು ಬರ್ತಾರೆ. ದಿವ್ಯವಾದ ತೇಜಸ್ವಿಗಳಾಗಿರ್ತಕ್ಕಂಥ ಋಷಿಗಳು, ಅಪರೋಕ್ಷ ಜ್ಞಾನಿಗಳು, ವೇದದ್ರಷ್ಟಾರರು.
ಅವರು ಬಂದಾಗ ಆ ಜಗಾಮ ಮಹಾಭಾಗೋ ಬೃಹದಶ್ವೋ ಮಹಾನ್ ಋಷಿ ತಮಭಿಪ್ರೇಕ್ಷ ಧರ್ಮಾತ್ಮ ಸಂಪ್ರಾಪ್ತಂ ಧರ್ಮಚಾರಿಣಂ ಶಸ್ತ್ರವನ್ ಮಧು ಶಾಸ್ತ್ರವನ್ ಮಧುಪರ್ಕೇಣ ಪೂಜೆಯಾಮಾಸ ಧರ್ಮರಾಟ್. ಅವರು ಬಂದಾಗ ಅವರನ್ನು ಕೂಡಿಸಿ ಆಸನವನ್ನು ಕೊಟ್ಟು, ಅರ್ಘ್ಯ ಪಾದ್ಯ ಆಚಮನೀಯವನ್ನು ಕೊಟ್ಟು, ಮಧುಪರ್ಕವನ್ನು ಸಮರ್ಪಣೆಯನ್ನು ಮಾಡಿ, ಗೋದಾನವನ್ನು ಮಾಡಿ, ನಮಸ್ಕಾರ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿ ಆರು ಜನ ಐದು ಜನ ಆ ಬೃಹದಶ್ವ ಋಷಿಗಳ ಮುಂದೆ ಕುಳಿತುಕೊಳ್ತಾರೆ. ಆಶ್ವಸ್ತಂ ಚೈನಮಾಸೀನಂ ಉಪಾಸೀನೋ ಯುಧಿಷ್ಠಿರ. ಆ ಯುಧಿಷ್ಠಿರನಿಗೆ ಧರ್ಮರಾಜ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಅಶ್ವಸ್ಥನಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಭೀಮನ ಮಾತು ಕೇಳಬೇಕಾ? ಅರ್ಜುನ ಇಲ್ಲ, ಕೊಟ್ಟ ಮಾತನ್ನು ನಡೆದುಕೊಳ್ಳಬೇಕಾ? ಹದಿಮೂರು ವರ್ಷವಾದ ಮೇಲೆ ಮತ್ತೆ ಜೂಜಾಟಕ್ಕೆ ಕರೆದ್ರೆ ಏನ್ ಮಾಡುವುದು? ಮತ್ತೆ ವನವಾಸ ಮತ್ತು ಅಜ್ಞಾತವಾಸ ಅಂದ್ರೆ ಏನ್ ಮಾಡುವುದು ಎನ್ನುವ ಚಿಂತೆ ತಲೆಯಲ್ಲೆಲ್ಲ ಹೊಕ್ಕಿದೆ. ಭಾರೀ ಚಿಂತೆ ಆಗ್ತಾ ಇದೆ. ಅಭಿಪ್ರೇಕ್ಷ ಮಹಾಬಾಹು ಕೃಪಣಂ ಬ್ರಹ್ಮಭಾಷತ ಅಕ್ಷದ್ಯೂತೇನ ಭಗವನ್ ಧನಂ ರಾಜ್ಯಂಚ ಮೇ ಹೃತಂ. ಋಷಿಗಳಿಗೆ ನಮಸ್ಕಾರವನ್ನು ಮಾಡಿ ಹೇಳ್ತಾರೆ, ಜೂಜಾಟದ ಪ್ರಸಂಗದಲ್ಲಿ ನನ್ನ ರಾಜ್ಯವೆಲ್ಲ ನಾನು ಕಳೆದುಕೊಂಡು ಬಿಟ್ಟೆ. ಅನಕ್ಷಜ್ಞಸ್ಯ ಹಿ ಸತೋ ನಿಕೃತ್ಯ ಪಾಪನಿಶ್ಚಯಿ. ನನಗೆ ಜೂಜಾಟ ಬರುವುದಿಲ್ಲ. ಜೂಜಾಟದಲ್ಲಿ ನಿಪುಣರಾದ ದುರ್ಯೋಧನ ಶಕುನಿಯರು ನನಗೆ ಮೋಸವನ್ನು ಮಾಡಿ ಆ ಜೂಜಾಟದೊಳಗೆ ನನ್ನನ್ನು ಸೋಲಿಸಿ ಎಲ್ಲವನ್ನು ಕಸಿದುಕೊಂಡು ಬಿಟ್ಟಿದ್ದಾರೆ. ಭಾರ್ಯಾಂಚಮೇ ಸಭಾಂನೀತಾಂ ಪ್ರಾಣೇಭ್ಯೋಪಿ ಗರಿಯಸಿ. ನನ್ನ ಇಂದ್ರಿಯಗಿಂತಲೂ ಅತೀ ಹೆಚ್ಚಿನ ಪ್ರೀತಿಯನ್ನು ಮಾಡುವ ಜೀವಕ್ಕೆ ಜೀವಳಾದ ದ್ರೌಪದಿಯನ್ನು ಸಭಾ ಮಧ್ಯದಲ್ಲಿ ಎಳೆದುಕೊಂಡು ಹೋಗ್ತಾರೆ. ಪುನರ್ದ್ಯೂತೇನ ಮಾಂ ಜಿತ್ವಾ ವನವಾಸಂ ಸುದಾರುಣಂ. ಮತ್ತೆ ಜೂಜಾಟವನ್ನು ಮಾಡಿ ಘೋರವಾದ ವನವಾಸಕ್ಕೆ ನಮ್ಮನ್ನು ತಳ್ಳಿ ಹಾಕಿದ್ದಾರೆ. ಪ್ರವ್ರಾಜಯನ್ ಮಹಾರಣ್ಯಂ ಅಜಿನೈ ಪರಿವಾರಿತಂ. ನೋಡಿ ಋಷಿಗಳೇ, ಈ ಅಜಿನ ಕೃಷ್ಣ ಅಜಿನವನ್ನು ಉಟ್ಟುಕೊಂಡಿದ್ದು ಓಡಾಡ್ತಾ ಇದ್ದೇವೆ. ಅಹಂ ವನೇ ದುರ್ವಸತಿರ್ ವಸನ್ ಪರಮ ದುಃಖಿತಃ ಅಕ್ಷದ್ಯೂತಾಭಿಷಂಗೇಣ ಗ್ರಣ ಶೃಣ್ವನ್ ಸುದಾರುಣಾಃ. ನಾನು ವನದೊಳಗೆ ಈ ನನ್ನ ತಮ್ಮಂದಿರು ವನಕ್ಕೆ ಇರುವ ಯೋಗ್ಯತೆ ಉಳ್ಳವರಲ್ಲ, ಈ ಮೋಸಕ್ಕೆ ಬಲಿಯಾಗಿ ನಾವು ವನದಲ್ಲಿ ಇದ್ದೇವಲ್ಲ ಸ್ವಾಮಿ. ಆರ್ತಾನಾಂ ಸುಹೃದಾಂ ವಾಚೋ ದ್ಯೂತ ಪ್ರಭತಿ ಶಂಸತಾಂ ಅಹಂ ಹೃದಿ ಶಿತಾಸ್ಮೃತ ಸರ್ವರಾತ್ರೀನ್ ವಿಚಿಂತಯನ್. ದುಃಖಿತರಾದವರಿಗೆ ಸಜ್ಜನರ ಮಾತುಗಳು ಬೇಕಾಗತ್ತೆ, ಸಾಂತ್ವನದ ಮಾತುಗಳು ಬೇಕಾಗತ್ತೆ. ಹಗಲು ರಾತ್ರಿ ಸಾಂತ್ವನದ ಮಾತುಗಳನ್ನು ನಾನು ಅಪೇಕ್ಷೆಯನ್ನು ಪಡ್ತಾ ಇದ್ದೇನಲ್ಲ.
ಕದಾ ದ್ರಕ್ಷಾಮಿ ಬೀಭತ್ಸುಂ ಕೃತಾಸ್ತಂ ಪುನರಾಗತ. ನಾನೇನೋ ಧೈರ್ಯವನ್ನು ಮಾಡಿ ಕೆಲವೇ ದಿನಗಳಲ್ಲಿ ಬರಬಹುದು ಅಂತ ಅರ್ಜುನನನ್ನು ನಾನು ಕೊಟ್ಟು ಕಳಿಸಿದೆ. ಇಂದ್ರಲೋಕಕ್ಕೆ ಹೋಗಿಬಿಟ್ಟಿದ್ದಾನೆ ಅರ್ಜುನ. ಯಾವಾಗ ಬರ್ತಾನೆ? ಎಲ್ಲ ಅಸ್ತ್ರಗಳನ್ನು ಪಡೆದುಕೊಂಡು ಯಾವಾಗ ಬರ್ತಾನೆ? ಬರ್ತಾನೋ ಇಲ್ಲೋ ಅವನು? ಈಗಿನ ಹಾಗೆ ಆಗೆಲ್ಲ ಮೆಸೇಜ್ ಫೋನುಗಳಿಲ್ಲಲ್ಲ. ನಾನು ಇದ್ದೇನೆ, ಈ ಕೆಲಸವಾಯಿತು, ನಾನು ಬರ್ತೇನೆ, ನಾನು ಹೀಗಿದ್ದೇನೆ, ನಾನು ಹಾಗೆ ಇದ್ದೇನೆ, ನಾನು ನಾಳೆ ಬರ್ತೇನೆ ಅಂತ ತಿಳಿಸೋದಕ್ಕಾಗಿ ಏನಿಲ್ಲ. ಹಾಗಾಗಿ ಬಹಳ ದುಃಖವಾಗಿದೆ. ಜಾನಂತ ಪ್ರಿಯಮಾಣ ವೈ ವೇದನೆ ಭ್ರಾತೃಭಿಸ್ಸಹ ದ್ಯೂತೇನ ಅವ ಆಹ್ವಯಿಷ್ಯಂತಿ ಬಲಾದಕ್ಷೇಷು ತದ್ವಿಧ ಆಹೂತಶ್ಚ ಪುನರ್ದ್ಯೂತೆ ನಾಸ್ಮಿ ಶಕ್ತೋ ನಿವರ್ತಿತು. ಆ ದುರ್ಯೋಧನಾದಿಗಳು ಜೂಜಾಟಕ್ಕೆ ಕರೆದರು, ನಾನು ಆಡಿದೆ, ಸೋತೆ, ವನಕ್ಕೆ ಬಂದೆ. ಮತ್ತೆ ಜೂಜಾಟಕ್ಕೆ ಕರೀತಾರೆ, ಮತ್ತೆ ಸೋಲ್ತೇನೆ, ವನಕ್ಕೆ ಬರ್ತೇನೆ. ಮತ್ತೆ ಜೂಜಾಟಕ್ಕೆ ಕರೀತಾರೆ, ಮತ್ತೆ ಜೂಜಾಟಕ್ಕೆ ಕರೀತಾರೆ, ಮತ್ತೆ ಜೂಜಾಟಕ್ಕೆ ಕರೀತಾರೆ. ಒಲ್ಲೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆ? ನಾನು ಪ್ರತಿಜ್ಞೆಯನ್ನು ಮಾಡಿದ್ದೇನೆ, ಪ್ರತಿಜ್ಞಾಬದ್ಧನಾಗಿದ್ದೇನೆ. ಜೂಜಾಟಕ್ಕೆ ಕರೆದ್ರೆ ನಾನು ಬರುವುದಿಲ್ಲ ಅಂತ ಹೇಳುವುದಿಲ್ಲ, ಇದು ನಿಶ್ಚಿತವಾಗಿದೆ. ಏನ್ ಮಾಡ್ಬೇಕೀಗ? ಆದರೆ ಬೃಹದಶ್ವ ಋಷಿಗಳೇ ಒಂದು ಮಾತನ್ನು ಮಾತ್ರ ಹೇಳ್ತೇನೆ, ನಮತ್ತೋ ದುಃಖಿತತರಃ ಪುಮಾನಸ್ತೀಹ ಕಶ್ಚನ. ನನಗಿಂತಲೂ ಹೆಚ್ಚು ದುಃಖ, ನನ್ನಷ್ಟು ದುಃಖವನ್ನು ಪಟ್ಟವರು ಜಗತ್ತಿನೊಳಗೆ ಯಾರೂ ಇರ್ಲಿಕ್ಕಲ್ಲ. ನಾಸ್ತಿ ರಾಜ ಮಯ ಕಶ್ಚಿದ್ ಅಲ್ಪ ಭಾಗ್ಯತರೋ ಭುವಿ. ಅತ್ಯಂತ ದೌರ್ಭಾಗ್ಯವಂತ ಅಥವಾ ಅತ್ಯಲ್ಪ ಭಾಗ್ಯವುಳ್ಳವ ಯಾರು ಇರ್ಲಿಕ್ಕಲ್ಲ ಜಗತ್ತಿನೊಳಗೆ. ಏನ್ ಕಷ್ಟ ಬಂತಿದು? ಭವತಾ ದೃಷ್ಟಪೂರ್ವ ವಾ ಶ್ರುತಪೂರ್ವೋಪಿ ವಾಕ್ವಚಿತ. ನನ್ನಂತ ದೌರ್ಭಾಗ್ಯವಂತರು, ನನ್ನಷ್ಟು ದುಃಖಿತರಾದವರು ನೀವು ಯಾರನ್ನಾದರೂ ನೋಡಿದ್ದೀರಾ? ಅಥವಾ ಹಿಂದೆ ಯಾವುದಾದ್ರೂ ಶ್ರುತಿ ಇತಿಹಾಸ ಪುರಾಣಗಳಲ್ಲಿ ಕೇಳಿದ್ದೀರಾ? ಕೇಳಿರ್ಲಿಕ್ಕಿಲ್ಲಲ್ಲ. ಎಷ್ಟು ದುಃಖ, ಏನ್ ಗತಿ, ಎಷ್ಟು ಸಮಸ್ಯೆ. ನಮತ್ತೋ ದುಃಖಿತ ತರಹ ಪುಮಾನ್ ಅಸ್ತೀತಿ ಮೇ ಮತಿ. ನನ್ನಷ್ಟು ದುಃಖವುಳ್ಳವನು ಜಗತ್ತಿನಲ್ಲಿ ಯಾರೂ ಇಲ್ಲ, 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 ಇದು ನಿಶ್ಚಿತ ಅಂತ ಮನುಷ್ಯನಿಗೆ ಸಹಜವಾಗಿ ಇರುವಂತಹ ಒಂದು ಸ್ವಭಾವ. ತನ್ನ ದುಃಖವೇ ಇದು ಅಲ್ಟಿಮೇಟ್ ಆದ ದುಃಖ, ಬಹಳ ದೊಡ್ಡದಾಗಿರ್ತಕ್ಕಂಥ ದುಃಖ. ನನಗಿಂತಲೂ ಹೆಚ್ಚು ದುಃಖವನ್ನು ಅನುಭವಿಸೋರು ಜಗತ್ತಿನಲ್ಲಿ ಇಲ್ಲೇ ಇಲ್ಲ ಅಂತೇ ಭಾವಿಸ್ತಾನೆ. ಹಾಗಾಗಿ ಇನ್ನೂ ಹೆಚ್ಚು ದುಃಖವನ್ನು ಪಡ್ತಾನೆ, ಅನುಭವಿಸ್ತಾನೆ, ಅನುಭವಿಸ್ತಾನೆ. ಆಗ ಆ ಬೃಹದಶ್ವ ಋಷಿಗಳು ವಿಚಾರವನ್ನು ಮಾಡ್ತಾರೆ, ಮೂರ್ಖ ಧರ್ಮಣ್ಣ, ನಿನಗಿಂತಲೂ ಹೆಚ್ಚು ದುಃಖ ಪಡುವವರು, ದುಃಖ ಪಟ್ಟವರು ಜಗತ್ತಿನೊಳಗಿದ್ದಾರೆ. ಅವರನ್ನು ಚಿಂತನೆಯನ್ನು ಮಾಡು, ಅವರನ್ನು ಮೆಲುಕು ಹಾಕು, ನಿನಗೆ ದುಃಖ ದುಃಖ ಅಂತ ಅನಿಸುವುದಿಲ್ಲ, ಅದರ ಬಗ್ಗೆ ನಿನಗೆ ಲಕ್ಷ್ಯ ಬಿಡು. ಬೃಹದಶ್ವವಾಚ ನ ವಿಷಾದೇ ಮನಃ ಕಾರ್ಯ ತ್ವಯಾ ಬುದ್ಧಿಮತಾಂವರ ಆಗಮಿಷ್ಯತಿ ಬೀಭತ್ಸುರಮಿತ್ರಾಂಶ್ಚ ವಿಜೇಷ್ಯತೆ. ಯಾಕೆ ದುಃಖವನ್ನು ಪಡ್ತೀಯೋ ಧರ್ಮಣ್ಣ, ದುಃಖ ಪಡ್ಲಿಕ್ಕೆ ಹೋಗ್ಬೇಡ. ನಿನಗೇನು ಅರ್ಜುನ ಬರ್ತಾನೋ ಇಲ್ಲೋ ಅಂತ ಚಿಂತೆ ಅಲ್ಲ, ಅರ್ಜುನ ಇನ್ನು ಕೆಲವೇ ದಿನಗಳಲ್ಲಿ ಬರುವವನಿದ್ದಾನೆ.
ಎಲ್ಲ ಕೃತಾಸ್ತ್ರನಾಗಿ ಎಲ್ಲ ಅಸ್ತ್ರವಿದ್ಯೆಗಳನ್ನು ಕಲಿತವನಾಗಿ ಬರ್ತಾನೆ. ಶತ್ರುಗಳನ್ನು ಭೀಮಾರ್ಜುನರು ಸಂಹಾರವನ್ನು ಮಾಡ್ತಾರೆ, ನಿನಗೆ ರಾಜ್ಯ ಬರುತ್ತೆ, ಏನು ಚಿಂತೆಯನ್ನು ಮಾಡ್ಲಿಕ್ಕೆ ಹೋಗ್ಬೇಡ. ಆದರೆ ಇನ್ನೊಂದು ಮಾತು ಹೇಳಿದಿ, ನನ್ನಷ್ಟು ದುಃಖ ಪಟ್ಟವರು ಜಗತ್ತಿನಲ್ಲಿ ಯಾರೂ ಇರ್ಲಿಕ್ಕಿಲ್ಲಲ್ಲ ಅಂತಂದಿಯಲ್ಲ, ಆ ಮಾತನ್ನು ವಿಡ್ರಾ ಮಾಡಿಕೋ. ಏನ್ ತಿಳಿದೀಯ? ತಿಮಿಂಗಿಲ ಗಿಲೋಪ್ಯಸ್ತಿ ತದ್ಗಿಲೇಪ್ಯಸ್ತಿ ಸಾಗರ. ತಿಮಿಂಗಿಲವೇ ಎಲ್ಲವನ್ನೂ ನುಂಗುವಂತಹ ವಸ್ತುವಾಗಿದ್ದರೆ ಆ ತಿಮಿಂಗಿಲವನ್ನು ನುಂಗುವವರು ಸಾಗರದೊಳಗೆ ನೂರಾರು ಪ್ರಾಣಿಗಳಿವೆ. ಹಾಗೆ ಜಗತ್ತಿನೊಳಗೆ ನೀನೊಬ್ಬ ಕಷ್ಟಪಟ್ಟವನಲ್ಲ, ನಿನಗಿಂತಲೂ ಹೆಚ್ಚು ಕಷ್ಟಪಟ್ಟವರು, ದುಃಖಪಟ್ಟವರು, ಅತ್ಯಲ್ಪ ಭಾಗ್ಯವುಳ್ಳವರು ಲಕ್ಷ ಕೋಟಿ ಜನ ಇದ್ದಾರೆ. ಎಚ್ಚರಿಕೆ ಇಟ್ಟುಕೊಯ್ದ. ಅತ್ರತೆ ವರ್ಣಯಿಷ್ಯಾಮಿ ಯದು ಶುಶ್ರೂಷಸೇನಗ ಯಸ್ತ್ವತ್ತತೋ ದುಃಖಿತತರಃ ರಾಜಾಸೀತ್ ಪೃಥಿವೀಪತೆ. ನಿನಗಿಂತಲೂ ಅತೀ ಹೆಚ್ಚಿನ ಮಟ್ಟದಲ್ಲಿ ದುಃಖವನ್ನು ಅನುಭವಿಸಿದ ನಿನ್ನ ಹಾಗೇನೆ ಶ್ರೇಷ್ಠನಾದ ಚಕ್ರವರ್ತಿ ಒಬ್ಬನಿದ್ದ. ಹೇಳ್ತೇನೆ, ಕೇಳ್ತೀಯಾ? ಅಥೈನಮಬ್ರವೀದ್ ರಾಜ ಬ್ರವೀತು ಭಗವಾನಿತಿ ಇಮಾಂ ಅವಸ್ಥಾಂ ಸಂಪ್ರಾಪ್ತಂ ಶ್ರೋತುಮಿಚ್ಛಾಮಿ ಪಾರ್ಥಿವಂ. ಆಗ ವೈಶಂಪಾಯನ ಹೇಳ್ತಾ ಇದ್ದಾರೆ, ಧರ್ಮರಾಜ ಹೇಳಿದಂತೆ ಕಾಲಿಗೆ ಮುಗಿದು ಈ ಅವಸ್ಥೆಯೊಳಗೆ ನಾನು ಆ ಎಲ್ಲ ಕಥೆಗಳನ್ನು ಕೇಳಬೇಕೆನ್ನೋ ಅಪೇಕ್ಷೆ ಇದೆ, ದಯಮಾಡಿ ತಿಳಿಸಿಕೊಡ್ತೀರಾ ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ಬೃಹದಶ್ವವಾಚ ಶೃಣು ರಾಜನ್ನವಹಿತಃ ಸಹ ಭ್ರಾತೃಭಿರಚ್ಯುತ. ಎಲ್ಲರೂ ಏಕಾಗ್ರ ಚಿತ್ತದಿಂದ ಕೇಳಿ ನಾನು ಹೇಳ್ತೇನೆ. ತ್ವತ್ತೋ ದುಃಖಿತ ತರಹ ರಾಜಾಸೀತ್ ಪೃಥಿವೀಪತೆ. ಹೇ ಧರ್ಮರಾಜ, ನಿನಗಿಂತಲೂ ಅತಿ ಹೆಚ್ಚಿನ ಮಟ್ಟದಲ್ಲಿ ದುಃಖವನ್ನು, ನಿನ್ನಷ್ಟು ಅಲ್ಲ, ನಿನಗಿಂತಲೂ ಅತಿ ಹೆಚ್ಚಿನ ಮಟ್ಟದಲ್ಲಿ ದುಃಖವನ್ನು ಅನುಭವಿಸಿದವನು ಒಬ್ಬ ರಾಜ ಇದ್ದ. ಯಾರವನು? ನಿಷದೇಶು ಮಹೀಪಾಲ ವೀರಸೇನ ಇತಿ ಶ್ರುತಃ. ನಿಷಧ ದೇಶದ ರಾಜ ವೀರಸೇನ ಎಂಬುದಾಗಿ ಮಹಾಧಾರ್ಮಿಕನಾದ ರಾಜನಿದ್ದ. ತಸ್ಯ ಪುತ್ರೋ ಭವನ್ನಾಮ ನಲೋ ಧರ್ಮಾರ್ಥ ಕೋವಿದಃ. ಆ ಯಾರು? ವೀರಸೇನ ರಾಜನ ಮಗ ನಲ ಎಂಬುವಂತಹ ಶ್ರೇಷ್ಠನಾಗಿರ್ತಕ್ಕಂಥ ಧರ್ಮಾರ್ಥ ಕೋವಿದ, ಧರ್ಮ ಅರ್ಥ ಎಲ್ಲವನ್ನು ಚೆನ್ನಾಗಿ ತಿಳಿದವನಾಗಿದ್ದ. ಸನಿಕೃತ್ಯ ಜಿತೋ ರಾಜ ಪುಷ್ಕರೇಣೇತಿ ನಶ್ರುತಂ. ಅವನು ಮೋಸದಿಂದ, ಪುಷ್ಕರ ರಾಜನ ಮಾಡಿದ ಮೋಸದಿಂದ ಇದೇ ಜೂಜಾಟದೊಳಗೆ ರಾಜ್ಯವನ್ನು ಕಳೆದುಕೊಂಡ, ವನವಾಸಕ್ಕೆ ಹೋದ, ಭಾರೀ ದುಃಖವನ್ನು ಅನುಭವಿಸಿದ, ಹೆಂಡತಿಯನ್ನು ಕಳೆದುಕೊಂಡ. ಅವನಿಗೆ ದಾಸರಿದ್ದಿದ್ದಿಲ್ಲ, ಭೃತ್ಯರಿರಲಿಲ್ಲ, ರಥವಿರಲಿಲ್ಲ, ಭ್ರಾತೃ ಅಣ್ಣ ತಮ್ಮಂದಿರಲಿಲ್ಲ, ಬಾಂಧವರಿರಲಿಲ್ಲ, ಯಾರೂ ಇರಲಿಲ್ಲ ಅವನಿಗೆ. ಗಂಡ ಹೆಂಡತಿ ಇಬ್ಬರೇ, ಹೆಂಡತಿಯನ್ನು ಬಿಟ್ಟು ಹೋಗಿಬಿಟ್ಟ, ಒಬ್ಬನೇ ಭಾರೀ ದುಃಖವನ್ನು ಅನುಭವಿಸಿದ.
ನೀನ್ ಪುಣ್ಯ ಮಾಡಿ ಸೌಭಾಗ್ಯವಂತನಾಗಿದ್ದೀಯ. ನಿನಗೆ ಭೀಮ, ಅರ್ಜುನ, ನಕುಲ, ಸಹದೇವರೆಂಬ ತಮ್ಮಂದಿರಿದ್ದಾರೆ. ದ್ರೌಪದಿ ನಿನ್ನ ಜೊತೆಗೆ ಇದ್ದಾಳೆ, ಧಾರ್ಮಿಕೋತ್ತಮಳಾದ ಮಡದಿ, ದಾಸರಿದ್ದಾರೆ, ದಾಸಿಯರಿದ್ದಾರೆ, ಭೃತ್ಯರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಋಷಿ ಮುನಿಗಳಿದ್ದಾರೆ, ಜ್ಞಾನಿಗಳಿದ್ದಾರೆ. ಏನ್ ನೋಡು, ಲಕ್ಷ ಲಕ್ಷ ಜನ ನಿನ್ನ ಎದುರಿಗೆ ನಿನ್ನ ಸುತ್ತಮುತ್ತ ಬಂದು ನಿಂತಿದ್ದಾರೆ. ದುಃಖವನ್ನು ಪಡಬೇಡ. ಏನ ನತಸ್ಯ ನಿವಸತೋ ರಾಜನ್ ನಶ್ರೂಯಂತ ಕದಾಚನ ಭವಾನ್ ಸಂವೃತೋ ವೀರೈಹಿ ಭ್ರಾತೃಭಿರ್ ದೇವ ಸಂಹಿತೈಹಿ. ದೇವತೋತ್ತಮರಾಗಿರ್ತಕ್ಕಂಥ ಮಹಾಪರಾಕ್ರಮಿಗಳಾಗಿರ್ತಕ್ಕಂಥ ನಿನ್ನ ತಮ್ಮಂದಿರಿದ್ದಾರಲ್ಲ, ಯಾಕೆ ದುಃಖವನ್ನು ಪಡ್ತೀಯ ನೀನು? ಯುಧಿಷ್ಠಿರ ವಾಚ. ಆಗ ಧರ್ಮರಾಜ ಹೇಳ್ತಾನೆ, ನನಗೆ ಇಷ್ಟು ಹೇಳಿ ಕಥೆಯನ್ನು ಮುಗಿಸಬೇಡಿ, ಆ ನಲಮಹಾರಾಜನ ವಿಸ್ತಾರವಾದ ಕಥೆಯನ್ನು ಹೇಳಿ. ವಿಸ್ತರೇಣ ಅಹಮಿಚ್ಛಾಮಿ ನಲಸ್ಯ ಸುಮಹಾತ್ಮನಃ ಚರಿತಂ ವದತಾಂ ಶ್ರೇಷ್ಠ ತನ್ಮಮಾಖ್ಯಾತುಮರ್ಹಸಿ. ಆ ನಲಮಹಾರಾಜನ ಚರಿತ್ರೆಯನ್ನು ವಿಸ್ತಾರವಾಗಿ ನನಗೆ ತಿಳಿಸಿಕೊಡ್ತೀರಾ ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ಬೃಹದಶ್ವೌವಾಚ ಆಸೀದ್ರಾಜ ನಲೋ ನಾಮ ವೀರಸೇನ ಸುತೋ ಬಲಿ ಉಪಪನ್ನೋ ಗುಣೈರಿಷ್ಟೈಃ ರೂಪವಾನ್ ಅಶ್ವಕೋವಿದಃ ಯಜ್ವಾ ದಾನಪತಿರ್ದಕ್ಷಃ ಸದಾಶೀಲ ಪುರಸ್ಕೃತಃ ಅತಿಷ್ಠನ್ ಮನುಜೇಂದ್ರಾಣಾಂ ಮೂರ್ಧ್ನಿ ದೇವಪತಿರ್ಯಥಾ ಎಂಬುದಾಗಿ ನಲಮಹಾರಾಜನ ಚರಿತ್ರೆಯನ್ನು ಪ್ರಾರಂಭವನ್ನು ಮಾಡ್ತಾರೆ. ನಾಳೆಯಿಂದ ಆ ನಲಮಹಾರಾಜನ ಚರಿತ್ರೆಯನ್ನು ಕೇಳೋಣ. ನಲಮಹಾರಾಜನ ಚರಿತ್ರೆಯನ್ನು ಕೇಳುವುದರಿಂದ, ನಲಮಹಾರಾಜನನ್ನು ಸ್ಮರಣೆಯನ್ನು ಮಾಡುವುದರಿಂದ ಕೀರ್ತನಂ ಕಲಿನಾಶನಂ ಎಂಬುದಾಗಿ ಹೇಳ್ತಾರೆ. ನಮ್ಮಲ್ಲಿ ತಾಂಡವವಾಡ್ತಾ ಇದ್ದಾನೆ ಕಲಿ. ಆ ಕಲಿಯನ್ನು ಕಳೆದುಕೊಳ್ಳುವುದಕ್ಕೆ, ಕಲಿಯನ್ನು ಸಂಹಾರವನ್ನು ಮಾಡುವುದಕ್ಕೆ, ಆ ಕಲಿಯ ಬಾಧೆಯನ್ನು ದೂರೋಡಿಸುವುದಕ್ಕೆ ಯೋಗ್ಯವಾದ ಉಪಾಯ ಅಂತಂದ್ರೆ ಅದು ನಲಮಹಾರಾಜನ ಭವ್ಯವಾದ ದಿವ್ಯವಾದ ಜೀವನದ ಚಿಂತನೆ ಎಂಬುದಾಗಿ ತಿಳಿಸ್ತಾರೆ. ಆ ಎಲ್ಲ ಚಿಂತನೆಯನ್ನು ಕರ್ಕೋಟಕಶ್ಚ ನಾಗಶ್ಚ ದಮಯಂತ್ಯಾಹ ನಲಸ್ಯ ಚ ಋತುಪರ್ಣಸ್ಯ ರಾಜರ್ಷೇಃ ಕೀರ್ತನಂ ಕಲಿನಾಶನಂ, ಈ ಈ ಎಲ್ಲರ ಚರಿತ್ರೆಯನ್ನು ಒಳಗೊಂಡ, ಕಲಿನಾಶಕವಾದ ಚರಿತ್ರೆಯನ್ನು ಒಳಗೊಂಡ ನಲೋಪಾಖ್ಯಾನವನ್ನು ಇವತ್ತಿನಿಂದ ಪ್ರಾರಂಭವನ್ನು ಮಾಡಲಾಗಿದೆ. ನಾಳೆಯಿಂದ ವಿಸ್ತಾರವಾಗಿ ಕೇಳೋಣ, ತಿಳಿದುಕೊಳ್ಳೋಣ. ಕಲಿ ಬಾಧೆ ಇಲ್ಲದಿರುವ ಹಾಗೆ ಮಾಡಿಕೊಂಡು ವಿಶಿಷ್ಟವಾದ ಧರ್ಮಾಚರಣೆಯಲ್ಲಿ ಆಸಕ್ತರಾಗುವ ಸೌಭಾಗ್ಯವನ್ನು ನಮ್ಮ ರಾಯರು ನನಗೂ ತಮಗೂ ಕರುಣಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರ್ತ ಅನೇನ ಭಾವಯತ್ ಪುಣ್ಯಂ ತದಾಪ್ನೋತು ಗುರುನ್ ಮಮ. ಶ್ರೀಕೃಷ್ಣ.